ನಿಮಗೆ ಈ ಕಡೆಯಿಂದ ಏನೋ ರೂಮ್ಗಳು, ಕಾಲೇಜ್ ಏನಾದ್ರು ಬರ್ತಾವ ಈ ಕಡೆಯಿಂದ ಎಲ್ಲಾದ್ರು ಬರಲಿ ಅಲ್ಲ, ಇದು ನಿಮ್ಮ ಕಡೆಯಿಂದ ಏನಾದ್ರು ನೆಕ್ಸ್ಟು ಇನ್ನೂ 8 ಕೋಟಿ ರೂಪಾಯಿ ಎಲ್ಲಿ?
ಎಲ್ಲಿ ಸರ್? ಹ್ಞೂ ಸರ್, ಅಲ್ಲೊಂದು ಬಿಲ್ಡಿಂಗ್ ಬರ್ತದೆ ಸರ್. ಕ್ಲಾಸ್ ರೂಮು ಮತ್ತು ಲ್ಯಾಬು ಇವೆಲ್ಲ ಬರ್ತದೆ ಸರ್ ಈಗ.
ಹಾಂ, ಹಾಂ, ಮಧ್ಯದಲ್ಲಿ.
ಮಧ್ಯದಲ್ಲ ಸರ್,
ಹಾಂ, ಅದು ಹಾಂ ಹಾಂ
ಕಾಂಪೌಂಡ್. ಇಲ್ಲಾಂದ್ರೆ ಈಗ ಇಲ್ಲಾಗಲ್ಲ ಅಂದ್ರೆ ಅಲ್ಲಾಗ್ಬೋದು ಸರ್.
ಎಲ್ಲಿ?
ಆ ಕೊನೆಯಿಂದ ಸರ್, ಆ ಬಿಲ್ಡಿಂಗ್ ಎಂಡಿಂಗ್ ಇಂದ ಹಿಂಗ್ ಬರ್ಬೋದು.
ಇಲ್ಲ ಸಾಹೇಬ್ರು ಕೇಳ್ತಿದ್ರು, ನೀವು ಇಲ್ಲಿ ಬೇರೆ ಏನಾರು ಪ್ರಾಜೆಕ್ಟ್ ಮಾಡ್ಕೊಂಡು ಪ್ಲಾನ್ ಇದ್ದೀರಾ ಅಂತ.
ಅಲ್ಲೆಲ್ಲ 8 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
ಇದೆ ಇದೆ, ಅಲ್ಲಿ ಬರುತ್ತೆ ಸರ್. ಅಲ್ಲಿ ಲ್ಯಾಬು ಮತ್ತೆ ಕ್ಲಾಸ್ ರೂಮ್ಸ್ ಅಲ್ಲಿ ಬರುತ್ತೆ ಸರ್.
ಹಾಂ, ಅದು ಇವಾಗ ಹೆಂಗೆ? ಹಾಂ
ಈಗ ಅದು ಈ ಪಕ್ಕದಲ್ಲಿ ಈ ಬಿಲ್ಡಿಂಗ್ ಪಕ್ಕದಲ್ಲಿ.
ಹಾಂ, ಯಾವುದು ಅದೇನಾ 8 ಕೋಟಿ ರೂಪಾಯಿನಲ್ಲ?
ಹಾಂ ಸರ್, ಎಂಟು, ಅದು 6.5 ಕೋಟಿ, ಇದು 1.5 ಕೋಟಿ, ಒಟ್ಟಿಗೆ 8 ಕೋಟಿ.
ಹಾಂ, ಇದು 1.5 ಕೋಟಿ ಇದ್ರದ.
8 ಕೋಟಿ ಸರ್.
ಹಾಂ, ಇದು ಥರ ಸೆಂಟ್ರಲ್ ಕಟ್ಬಿಟ್ರೆ ಎಲ್ಲರಿಗೂ ತೊಂದರೆ ಆಗಲ್ವಾ ಅಂತ.
ಫುಲ್ಲು ಆಟ ಆಡೋಕ್ಕೆಲ್ಲ ಒಳ್ಳೆ ಚೆನ್ನಾಗಿದೆ.
ಹಾಂ,
ಅದಕ್ಕೆ ಆ ಲಾಸ್ಟ್ಗೆ ಹಾಕೋದು.
ಇದು ಏನು ಗೊತ್ತಾ ನೋಡಿ, ಇಷ್ಟು ಎಷ್ಟು ಫೀಲ್ಡಿಂಗ್ ಇವಾಗ ಸದ್ಯಕ್ಕಿದೆ ಅದೇ ಥರ ಇರಬೇಕು, ಈ ಬಿಲ್ಡಿಂಗು ಆಗಬೇಕು, ಆ ಥರ ಮಾಡ್ಕೋಬೇಕು. ನಾನು ಫೀಲ್ಡ್ ಹಂಗೆ ಉಳ್ಕೋಬೇಕು. ನಾನು ನೋಡಿದ್ವಿ ಅದೇ ನನ್ನ ಫೀಲ್ಡ್ಗೆಲ್ಲ
ಎಲ್ಲ ಏನಾಗಿದೆ ಇಲ್ಲಿ
ನೋಡಿ, ಇವಾಗ ಆ ಬಿಲ್ಡಿಂಗನ್ನು ಹೊಡೆದಾಕೋಷ್ಟು ಯಾವುದು ಬೇಡ, ನೀಟ್ ಕಟ್ಕೋಬೇಕು, ಹೊಸದಾಗಿ ಕಟ್ಕೋಬೇಕು.
ಎ ಸ್ಕೂಲ್ ಇದೆಯಲ್ಲ, ಈ ಕಡೆ ಎ ಸ್ಕೂಲ್ವರೆಗೂ ಬಂದ್ಬಿಡುತ್ತೆ. ಅವ್ರ ದಾರಿ ಬಿಟ್ಟರೆ ಇದಕ್ಕೆ ಇಲ್ಲೇ ಇಲ್ಲ.
ಇಲ್ಲ ಒಳಗಡೆ ಸುಮ್ಮನೆ ವೇಸ್ಟ್ ಆಗಬಾರ್ದು, ಇದಾಗಬಾರ್ದು ಅಂತ ಅಷ್ಟೇ. ಸರಿ, ಗಡ್ಪಾರಿ ತಗೊಳ್ಳಿ, ಫಸ್ಟ್ ಪೂಜೆ ಮಾಡ್ಬೋಣ, ಆಮೇಲೆ ಪ್ಲಾನ್ ಮಾಡೋಣ. ಪೂಜೆ ಆಗ್ಬಿಡ್ಲಿ.
ಮುಂದಕ್ಕೆ ಹಾಕಿ.
ಮಳೆ ಯಾಕೆ ಹೋಗ್ತೇನೆ, ನಮ್ಗೆ ಇಂಟ್ರೆಸ್ಟೇ ಇಲ್ಲ ನಮ್ಗೆ ಹೇಳ್ಬೇಕಾದ್ರೆ.
ಸಾಹೇಬ್ರೆ, ಒಂದೊಂದು ಗಿಡ ನೆಟ್ಬಿಡಿ.
ಹ್ಞೂ, ಅದಾದ್ರೂ ಮಾಡಿದ್ರೆ
ಬಾ ನಿತಿನ್, ಬಾ.
ನೋಡಿ ಎಷ್ಟು ದುಡ್ಡು ವೇಸ್ಟ್ ಇದು.
ಒಣಗೋಗ್ತದೆ.
ಒಣಗೋಗೋದೆಲ್ಲ ವೇಸ್ಟ್ ಅದು, ಆ್ಯಕ್ಚುಲಿ ಏನಕ್ಕೂ ಉಪಯೋಗ ಬರಲ್ಲ. ಆಕೆ ಅಧ್ಯಕ್ಷರಿಗೆ ಹಾಕಪ್ಪ. ಇಲ್ಲಿ ಈ ಫೇಸಿಂಗ್ ಈ ಥರ ಆಗ್ಬೇಕಲ್ಲ.
ಅದು ಮುಂದೆ ಇರೋದು
ಸ್ವರ್ಣ ಭವನನು ಏನೂ ಆಗಿಲ್ಲ, ಚೆನ್ನಾಗಿದೆ ಪದ್ಯ ಅದು.
ಇದೆಯಲ್ಲ ಅಣ್ಣ, ಈ ಪೀಸ್ ಇದೆಯಲ್ಲ, ಖಾಲಿ ಜಾಗ ಚೆನ್ನಾಗಿದೆ, ಸೆಂಟ್ರ್ ಖಾಲಿ ಇರಲಿ.
ಹಾಂ ಹಾಂ, ಇದನ್ನು ಮಾಡ್ಕೋಬೋದಲ್ಲ. ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಬಂದಿದೆ. ಸುಮಾರು 1 ಕೋಟಿ 50 ಲಕ್ಷ ರೂಪಾಯಿನೂ ಅದರದ್ದು ಅನುದಾನ ಆಗಿರೋದು. ಅದಕ್ಕೆ ಆ ಕಾಲೇಜು ಮಕ್ಕಳಿಗೆ ಒಂದು ದೊಡ್ಡದಾಗಿ ರಂಗಮಂದಿರ ಥರ, ಓಪನ್ ಅಲ್ಲ, ಇಂಡೋರು, ಅದನ್ನು ಮಾಡೋದಕ್ಕೆ ಈಗ ಅಲ್ಲಿ ಜಾಗನ ನೋಡಿದ್ದೀವಿ. ಇದು ಸ್ವರ್ಣ ಭವನ ಏನಿದೆ ಆ ಥರ ಬರಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತದೆ. ಅದಕ್ಕೆ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ. ಅದನ್ನು ಜಾಗ ಅಲ್ಲಿ ಸ್ವಲ್ಪ, ಯಾಕಂದರೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಆಟಗಳು ಆಡೋದಕ್ಕೆಲ್ಲ ತೊಂದರೆ ಆಗಬಾರ್ದು ಅಂತ ನೋಡಿ, ಅದನ್ನು ನೋಡಿ ಮತ್ತು ಇಲ್ಲಿ ಎಂಟ್ರೆನ್ಸು ಸ್ವಲ್ಪ ನೋಡಿಕೊಂಡು ಅದನ್ನು ಮಾಡೋಣ ಅಂತ.
ಮೈದಾನ. ಈಗ ಸ್ವರ್ಣ ಭವನ ಶೀಟ್ ಇತ್ತು, ಸುರಿತಿತ್ತು. ಅದೇ ಥರ ಏನಾದರೂ ರಂಗಮಂದಿರ ಏನಾದರೂ?
ಇವಾಗೆಲ್ಲ ರೆಡಿ ಆಗ್ತಾಯಿದೆಯಲ್ಲ,
ಗೋಪಾಲರಾಜು ಕಾಲೇಜ್ ಏನಿದೆ ಅಲ್ಲಿ 1.5 ಕೋಟಿ ವೆಚ್ಚದಲ್ಲಿ ಒಂದು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಏನು ಸ್ವರ್ಣ ಭವನ ಇತ್ತು, ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಗೋಪಾಲರಾಜು ಕಾಲೇಜಲ್ಲಿ ಮಕ್ಕಳಿಗೆಲ್ಲ ಒಂದು ಆಡಿಟೋರಿಯಂ ಇರಲಿಲ್ಲ, ತೊಂದರೆ ಆಗ್ತಾಯಿತ್ತು. ಅದಕ್ಕೆ ನಮ್ಮ ಪ್ರಿನ್ಸಿಪಲ್ ಆಗ್ಬೋದು ಮತ್ತು ಎಲ್ಲ ಕೇಳಿಕೊಂಡಾಗ ಶಾಸಕರು ಅದನ್ನು ಈಗ 1.5 ಕೋಟಿ ವೆಚ್ಚದಲ್ಲಿ ಮಾಡಿಕೊಡ್ತೀನಿ ಅಂತ ಈಗ ಭೂಮಿ ಪೂಜೆ ಇತ್ತು, ಅದಕ್ಕೆಲ್ಲ ಎಲ್ಲರೂ ಬಂದಿದ್ದರು. ಮತ್ತು ಮುಂದಿನ ದಿನಗಳಲ್ಲಿ ಏನು ಸ್ವರ್ಣ ಭವನ ಏನಿದೆ ಅದು ರಿಪೇರಿ ಆಗಿತ್ತು. ಈಗಾಗಲೇ ನಾವು ಶಾಸಕರನ್ನ ಕರ್ಕೊಂಡೋಗಿ ನೋಡಿದಾಗ ಅದನ್ನು ಸಹ ಈಗ ಏನೋ ಒಂದು ಶಿಥಿಲ ಆಗಿರೋದನ್ನೆಲ್ಲ ರೆಡಿ ಮಾಡಿ ಮತ್ತು ಅದನ್ನೊಂದು ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ಇದು ಕೊಡಬೇಕು ಅಂತ ಹೇಳಿದಾಗ ಅವ್ರು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ರೆಡಿ.
ಕೆಲವೇ ದಿನದಲ್ಲಿ ಅದು ರೆಡಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.